ನಮಸ್ತೆ ಸರ್, ನಿಮ್ಮ ಹೆಸರು?
ಪ್ರಭು ಅಂತೇಳಿ.
ನೀವೆಲ್ಲಿಂದ ಬಂದಿದ್ದೀರಾ?
ಕುರುಬೂರು ಚಿಂತಾಮಣಿ ಹತ್ರ.
ನಿಮಗೆ ದೇವಸ್ಥಾನ ಬಗ್ಗೆ ಹೇಗೆ ಗೊತ್ತಾಯಿತು?
ನನ್ಗೆ ಸುಮಾರು ಅಂದರೆ ಒಂದು ಇಪ್ಪತ್ತೈದು ವರ್ಷದಿಂದ ಅನುಭವ ಮೇಡಮ್ ಇಲ್ಲಿ.
ನಿಮಗೆ ಏನು ಪ್ರಾಬ್ಲಮ್ ಇತ್ತು?
ನಮ್ಮದು ಮನೆ ಪ್ರಾಬ್ಲಮ್ ಇತ್ತು, ಮನೆ ಕೆಳಗಡೆ ಇತ್ತು, ಮೇಲ್ಗಡೆ ಮನೆ ಏಳ್ಸೋಕೆ ನನ್ನಿಂದ ಆಗಲಿಲ್ಲ. ಆಮ್ಯಾಗ ಎಲ್ಲೆಲ್ಲೋ ಬಂದು ಇನ್ನು ಇನ್ನೊಬ್ಬ ಸ್ವಾಮೀಜಿ ಇನ್ನಿಯರು ಕರ್ಕೊಂಬಂದು ನಮ್ಮವ್ರು ಹಾಕಿದ್ರು ಪಾಯ. ತಿಂಗಳು ಕೆಲಸ ಮಾಡೋಕೆ ಆಗಲಿಲ್ಲ ಅಲ್ಲಿ. ಆಮೇಲೆ ಯಾರೋ ನನಗೆ ಗೊತ್ತಾದವ್ರು ಅವರೆಲ್ಲ ಅಂದೇಳಿ ನನ್ನ ಸ್ನೇಹಿತರು ಹೇಳಿದರು, ರಾಮಪ್ಪ ಅನ್ನೋರು ಹೇಳಿದರು, ಅವರ ಕರ್ಸೊಂಡು ನೋಡಯ್ಯ ಮೂರು ದಿನಕ್ಕೆ ಮನೆ ಆಗೈತದೆ ಅಂತ ಹೇಳಿದರು. ಆಮೇಲೆ ಬಂದು ಈ ಸ್ವಾಮಿ ಕೈ ಕಾಲು ಹಿಡಿದು ಕರ್ಕೊಂಡೋಗಿ ಹಾಕಿದ್ನಿ. ಅರ್ಧದ ಗೋಡೆ ಗೆದ್ದೋಗಿ ಇವಾಗ ಬಾಗ್ಲಲ್ಲಿ ಮಟ್ಟಕ್ಕೆ ಬಂದಾಗ್ಯದ ಮೇಡಮ್. ನನ್ಗೆ ಐವತ್ತು ವರ್ಷದಿಂದ ಬೋರ್ಗಳಾಗ ನಂಗೆ ಸಕ್ಸಸ್ ಆಗಿದೆ, ತೋಟಗಳಾಗ ಸಕ್ಸಸ್ ಆಗಿದೆ. ಯಾರಾದರೂ ಏನಾದರೂ ಮಾಡಿ ನಮ್ಗೆ ಅನಾನುಕೂಲ ಉಳು ಬೆಳೆ ಪಾಡು ಹಸುಗಳು ಆಗದ ಇದ್ದರೆ ಅದಕ್ಕೂ ನಾವು ಬಂದಿದ್ದೀರಿ, ಮಾಡಿಕೊಟ್ಟಿರು ಪಾಪ ಸ್ವಾಮಿಯವರು. ಚಂದ್ರಶೇಖರ ಸ್ವಾಮೀಜಿ ಗಾಯತ್ರಿ ದೇವಸ್ಥಾನ ಈಡಿಯ ನೋಡ್ತಾ ಇದ್ದವ್ರಿಗೆಲ್ಲ ಭಕ್ತಾದಿಗಳಿಗೆ ಪ್ರಭು ಅನ್ನೋ ನಾನು ಕುರುಬೂರು ಚಿಂತಾಮಣಿ ಹತ್ರ ನಾನು ಕೇಳ್ಕೊತಾ ಇದ್ದೀನಿ, ರೈತರಿಗೆ ಅನ್ಯಾಯ ಆಗೋದು ಬೇಡ, ಚೆನ್ನಾಗಿರಲಿ ಯಾರೋ ಒಬ್ಬ ರೈತನಂದೇಳಿ. ನಾನು ಹಸುಗಳಿಗೆ ಮಾಡಿಸಿದ್ನಿ, ತೋಟಗಳಿಗೆ ಮಾಡಿಸಿದ್ನಿ, ಉಳು ಬೇಳೆ ಏಟು ಕೊಡ್ತಾಯಿದ್ರು, ಉಳು ಬೇಳೆಗೆ ಮಾಡಿಸಿದ್ನಿ, ಎಲ್ಲ ನಾನು ಕೆಲಸ ಆಗಿದೆ. ಚಂದ್ರಶೇಖರ ಗುರೂಜಿವ ನಮ್ಮಂಥ ರೈತರು ಬಂದು ಕಾಂಟ್ಯಾಕ್ಟ್ ಆಗಿ.
Okay, thank you sir.
Thank you madam.